ಕರೆಕ್ಟಾಗಿ ತರಕಾರಿ ಮಾರ್ಕೆಟ್.
ಭಾರತ್ ಮಾತಾ ಕಿ ಎಲ್ಲ ಬರ್ರಿ. ಮಾತಾ ಕಿ ಭಾರತ್ ಮಾತಾ ಕಿ. ಗೆಲ್ತಾರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ.
ಈಗ ಎಷ್ಟು ಏನಾಗಲಿಲ್ಲ, ಫಿಫ್ಟಿ ಪರ್ಸೆಂಟ್ ಮುಂದೆ ಆಗ್ಬಿಟ್ಟು.
ಅದಲ್ಲ ಅಣ್ಣ, ಏನೇ ಇರಲಿ ಜನ ಸೇರತ್ರ ಅದು.
ಈಶ್ವರಪ್ಪನವರು ರಾಷ್ಟ್ರಭಕ್ತ ಬಳಗದ ಲೋಕಸಭಾ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪನವರು. ಇವರ ಕ್ರಮ ಸಂಖ್ಯೆ ಎಂಟು, ಕ್ರಮ ಸಂಖ್ಯೆ ಎಂಟು. ಇವರ ಗುರುತು ಜೋಡಿ ಸೊಪ್ಪಿನ ರೈತ, ಜೋಡಿ ಸೊಪ್ಪಿನ ರೈತನ ಗುರುತಿಗೆ ನಿಮ್ಮ ಮತ.
ಗುರು, ಗಣಪತಿ ತಂದ್ಬಿಟ್ಟಿದ್ದಾರೆ.
ನನ್ ಗಂಟ್ಲಂತೂ ಹೋಗಿದೆ, ನಿನ್ ಗಂಟ್ಲು ಹೋಗಿಲ್ಲಲ್ಲ. ಈ ಎರಡು ಮೂರು ದಿನ ನಾವ್ ಏನೇನ್ ಪ್ರಯತ್ನ ಮಾಡ್ಬೇಕು ಎಲ್ಲ ಪ್ರಯತ್ನವನ್ನು ನಡೆಸಬೇಕು, ಮನೆ ಮನೆಗೆ ಹೋಗಿ ಜನರ ಮೆಚ್ಚುಗೆಯನ್ನು ಪಡಿಬೇಕು ಅಂತೇಳಿ ಇಷ್ಟೊತ್ತು ಸುಮಾರು ಒಂದೂವರೆ ಗಂಟೆ ನಡ್ಕೊಂಡು ಪಾದಯಾತ್ರೆಯಲ್ಲಿ ಬಂದಿದ್ದೀರಿ, ವಿಜಯೋತ್ಸವದಲ್ಲಿ ವಿಜಯದೊಳಗೆಯನ್ನು ಭಾಗವಹಿಸಿದಿರಿ. ನಿಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಯಾಕೆ ಹಿಂದೂ ಸಮಾಜ ನನ್ನ ಜೊತೆಗಿದೆ? ಶಿವಮೊಗ್ಗ ನಗರದ ಎಲ್ಲಾ ಜಾತಿಯವರನ್ನು ಕೂಡ ಕೇಳಿದ್ದಾರೆ ಇಡೀ ಜಿಲ್ಲೆ ಜನ. ಬ್ರಾಹ್ಮಣ ಸಮಾಜ ಹೇಳುತ್ತೆ, ನಾವು ಏನೇನ್ ಕೇಳಿದ್ವೋ ಎಲ್ಲ ನಿಮ್ಗೆ ಮಾಡಿಕೊಟ್ಟಿದ್ದಾರೆ ಅಂತ. ವೀರಶೈವ ಸಮಾಜದವ್ರು ಹೇಳ್ತಾರೆ, ಯಾವ್ಯಾವ ಮಠಗಳಿಗೆ, ಸಮುದಾಯ ಭವನಗಳಿಗೆ, ಹಾಸ್ಟೆಲ್ಗಳಿಗೆ ಏನೇನ್ ಬೇಕೋ ಎಲ್ಲವನ್ನು ಕೊಟ್ಟಿದ್ದಾರೆ ಅಂತ. ದೈವಜ್ಞ ಸಮಾಜದವ್ರು ಹೇಳ್ತಾರೆ, ನಮ್ಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಿ ಅಂತ. ಬಾಬುಸಾರ್ ಸಮಾಜದವ್ರು ಹೇಳ್ತಾರೆ, ನಮ್ಗೆಲ್ಲ ಮಾಡ್ಕೊಡ್ತೀರಿ ಅಂತ. ಆ ಗೋಡಿಗರು ಗೋಡಿಗರು ಸುದ್ದಿ ಹೋಗ್ಬಿಡ ಹೊಡೆದೇ ಬಿಡ್ತಾರೆ ಇಲ್ಲಲ್ಲ. ಗೋಡಿಗ ಸಮಾಜದವರು ಸಾಧು ಶೆಟ್ಟಿ ಸಮಾಜ ಅಂತ ಸ್ವಲ್ಪ ಬದಲಾವಣೆ ಆಗಿದೆ. ಅವ್ರು ನೇರವಾಗಿ ಹೇಳ್ತಾರೆ, ನಾವು ನಿಮ್ಗೆ ಬೆಂಬಲ ಕೊಡ್ತಿದೀವಿ ಅಂತ. ದಲಿತ ಸಮಾಜದವ್ರು ಹೇಳ್ತಿದ್ದಾರೆ, ನಾವು ಖಂಡಿತ ನಿಮಗೆ ಕೊಡ್ತೀವಿ ಅಂತ. ಹಾಗೆ ಎಲ್ಲ ಸಮಾಜವೂ ಕೂಡ ನನಗೆ ಬೆಂಬಲಕ್ಕೆ ನಿಂತಿರೋದೇ ನನಗೆ ಸಂತೋಷ. ಅವ್ರು ಹೇಳ್ತಾರೆ ವೀರಶೈವರು ನಮಗೆ ಕೊಡ್ತಾರೆ ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ, ಈಡಿಗರು ನಮಗೆ ಕೊಡ್ತಾರೆ ಅಂತ ಮಧು ಬಂಗಾರಪ್ಪ ಹೇಳ್ತಾರೆ. ವೀರಶೈವರು ಈಡಿಗರು ಸೇರಿ ಇಡೀ ಹಿಂದೂ ಸಮಾಜ ನನ್ನ ಬೆಂ ಬೆಂದಿಗೆ ನಿಂತಿದೆ. ಹಿಂದೂ ಸಮಾಜದ ಮುಖಾಂತರ ಹಿಂದುತ್ವಕ್ಕೆ ಜಯ ಆಗತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಮುಂದೆ ಹೋಗ್ಬೇಕು, ಡ್ರೈವರ್ ಮುಂದೆ ಹೋಗ್ಬೇಕು, ಗಾಡಿ ಮುಂದೆ ತಗೊಳಪ್ಪ.
ಬಂಧುಗಳೇ, ವಿಜಯದೆಡೆಗೆ ನಡಿಗೆ ಪಾದಯಾತ್ರೆನ ನಾನು ನೋಡಿದೆ, ನೀವು ನೋಡಿದ್ರೆ, ಇಡೀ ಶಿವಮೊಗ್ಗ ನಗರ ಜನನೂ ನೋಡಿದ್ರು. ನನ್ನ ಜೀವನದಲ್ಲಿ ಹೇಗೆ ನಿಮ್ಮ ಋಣವನ್ನು ತೀರಿಸಬೇಕು ನನಗಂತೂ ಗೊತ್ತಿಲ್ಲ. ಮಾರಿಕಾಂಬಾ ತಾಯಿಯ ಪೂಜೆ ಮಾಡಿ ಅಲ್ಲಿಂದ ಹೊರಟು ರಾಮಣ್ಣ ಶೆಟ್ಟಿ ಬಂದು ನೆಹರು ರೋಡ್ ಮುಖಾಂತರ ಟಿ ಸೀನಪ್ಪ ಶೆಟ್ಟಿ ಸ್ವಾತಂತ್ರ್ಯ ಹೋರಾಟಗಾರರು ಅವ್ರ ಸರ್ಕಲ್ ಬರೋ ತನಕನೂ ಕೂಡ ಆ ಜನಸಾಗರವನ್ನ ನೋಡ್ಕೊಂತ ಹೋಗ್ತಾ ಇರೋಂಥವ್ರು, ಆ ಕಡೆ ಈ ಕಡೆ ನಿಂತವ್ರು ನೋಡಿದವರು, ಅಕಸ್ಮಾತ್ ಬೇರೆ ಯಾವ್ದಾದ್ರು ಪಕ್ಷಕ್ಕೆ ಓಟ್ ಕೊಡ್ಬೇಕು ಅಂತ ಗೊಂದಲದಲ್ಲಿದ್ರೆ ನಿಮ್ಮ ಶಕ್ತಿಯನ್ನು ನೋಡಿ ಖಂಡಿತ ನನಗೆ ಓಟ್ ಕೊಡೋಕೆ ತೀರ್ಮಾನ ಮಾಡಿದ್ದಾರೆ ಅಂತ ನಾನಂತೂ ಭಾವಿಸ್ತಾ ಇದ್ದೀನಿ. ಜಿಲ್ಲೆಯ ಯಾವ ಭಾಗಕ್ಕೆ ಹೋದ್ರು ಕೂಡ ಅವ್ರ ಬೆಂಬಲ. ಬೈಂದೂರ್ನ ಮೀನುಗಾರರು ನೇರವಾಗಿ ಹೇಳ್ತಾರೆ, ಈಶ್ವರಪ್ಪನವರೇ ನಾವು ನಿಮ್ಗೆ ಓಟ್ ಕೊಡ್ತೀವಿ. ಭದ್ರಾವತಿಯ ಕಾರ್ಮಿಕರು ಅವ್ರು ಹೇಳ್ತಾರೆ, ನಾವು ತೀರ್ಮಾನ ಮಾಡಿಬಿಟ್ಟಿದೀವಿ, ನಿಮ್ಗೆ ಓಟ್ ಕೊಡ್ತೀವಿ ಅಂತ. ಶಿಕಾರಿಪುರದ ರೈತರು ಹೇಳ್ತಾರೆ, ಬಗರುಕು ಮಾಡ್ಕೊಡ್ತೀನಿ ಅಂತ ಮೋಸ ಮಾಡಿದರೆ ನಿಮ್ಗೆ ಓಟ್ ನಾವು ಕೊಟ್ಟೇ ಕೊಡ್ತೀವಿ ಅಂತ ಶಿಕಾರಿಪುರದ ರೈತರು ಕೂಡ ಹೇಳ್ತಾ ಇದ್ದಾರೆ. ತೀರ್ಥಹಳ್ಳಿಯ ಒಕ್ಕಲಿಗರು ಹೇಳ್ತಾರೆ, ಸೊರಬ ಸಾಗರದ ಈಡಿಗರು ಹೇಳ್ತಾರೆ, ಆ ಜಾತಿ ಈ ಜಾತಿ ಇಲ್ಲ, ಇಡೀ ಹಿಂದೂ ಸಮಾಜ ನನ್ನ ಜೊತೆಗೆ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ತಮಿಳರು, ಕನ್ನಡಿಗರು, ಮಲಯಾಳಿಗಳು, ತೆಲುಗರು ಎಲ್ಲರೂ ಕೊಡ್ತಾ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ. ಹಾ, ಕುರುಬರು ಆಯ್ತು, ಅವರು ಕೊಡ್ತಿದ್ದಾರೆ, ಮರಾಠಿಗರು ಕೊಡ್ತಿದ್ದಾರೆ, ಎಲ್ಲರೂ ಭಾರತೀಯರು, ಎಲ್ಲರೂ ಹಿಂದೂವಾದಿಗಳು. ಈಗ ಒಂದು ಮಾತು ಮಾತ್ರ ಹೇಳ್ತಾ ಇದ್ದೀನಿ, ಇನ್ನು ನಾನು ಭಾಷಣಕ್ಕೆ ಹೋಗಲ್ಲ, ಬಹಳ ಹೊತ್ತಾಯ್ತು. ಅಲ್ಲಿಂದ ಇಲ್ಲಿ ತನಕ ಹೆಣ್ಮಕ್ಳು ಇನ್ನು ಬಹಳ ಇದ್ದಾರೆ. ಹಾ, ಏನಮ್ಮ, ಎಲ್ಲ ಸಮಾಜ ಅಂತ ಹೇಳ್ಬಿಟ್ಟಲ್ಲ, ಮುಗೀತು. ಈಗ ಆಯ್ತು, ಒಂದೇ ಒಂದ್ ಮಾತು ಹೇಳಿ ಮಾತು ಮುಗಿಸ್ಬಿಡ್ತೇನೆ. ಹಾ, ಉಪ್ಪಾರ ಎಲ್ರು ಸೇರಿ. ಈಗ ಚುನಾವಣೆ ಪ್ರಚಾರ ನಾಳೆ ಸಂಜೆ ಮುಗಿಯುತ್ತೆ. ನಾಡ್ದು ಒಂದು ದಿನ ಮಾತ್ರ ಬಾಕಿ ಉಳಿಯುತ್ತೆ. ಏಳನೇ ತಾರೀಕು ಎಲೆಕ್ಷನ್. ಇದರ ಸೀರಿಯಸ್ನೆಸ್ ನಿಮ್ಮೆಲ್ರಿಗೂ ಇರೋದಕ್ಕೋಸ್ಕರನೇ ನಿಮ್ಮೆಲ್ಲರ ಪ್ರಯತ್ನದಿಂದ ಜನ ಸಾಗರವೇ ಹರಿದು ಬಂದ್ಬಿಡ್ತೀವಿ ಇವತ್ತು ಶಿವಮೊಗ್ಗ ನಗರದಲ್ಲಿ, ಜನಸಾಗರ. ಹಾಗಾಗಿ ಇನ್ನು ಸಾರ್ವಜನಿಕ ಸಭೆ, ಮೆರವಣಿಗೆ ಈ ತರದ್ದು ಯಾವುದು ಇರಲ್ಲ. ಇನ್ನು ಪ್ರತಿ ಮನೆಗೂ ಹೋಗ್ಬೇಕು, ಪ್ರತಿ ಮನೆಗೂ ಹೋಗಿ ಅವ್ರು ಮನವಿ ಮಾಡ್ಬೇಕು. ಅವ್ರು ಹೆಚ್ಚು ಕಡಿಮೆ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ನಾವು ಖಂಡಿತ ಈಶ್ವರಪ್ಪನ ಗೆಲ್ತೀವಿ, ಹಿಂದುತ್ವವಾದಿನ ಗೆಲ್ಲಿಸ್ತೀವಿ, ನರೇಂದ್ರ ಮೋದಿನ ಗೆಲ್ಲಿಸ್ತೀವಿ ಅನ್ನಂತ ಮಾತು ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಆದ್ರೂ ಕೂಡ ಅವ್ರ ಮನೆಗೆ ಹೋಗಿ ನನ್ನ ಪೂರ್ಣ ಹೆಸರೇನು ಇದು ನೆನ್ಪಾಡ್ಕೋಬೇಕು. ಮೋಸ ಮಾಡಿ ಇನ್ನೊಬ್ಬ ಈಶ್ವರಪ್ಪ ನಿಲ್ಸಕ್ ಕೊಟ್ಟಿದ್ದಾರೆ, ಇರ್ಲಿ. ನನ್ನ ಕ್ರಮ ಸಂಖ್ಯೆ ಏನು, ಗುರುತೇನು, ಇದನ್ನೆಲ್ಲವೂ ಕೂಡ ಸಾಮಾನ್ಯ ಜನರ ಮನೆಗೆ ಹೋಗಿ ಹೇಳ್ಬೇಕು. ನಾವ್ ಈಶ್ವರಪ್ಪಂಗೆ ಓಟ್ ಕೊಟ್ಟೆ ಕೊಡ್ತೀವ್ರಿ ಅಂತಾರೆ. ಅವಾಗ ಕೇಳಿದ್ರೆ ಅವ್ರು ಬಿಜೆಪಿ, ಅವ್ರ ಗುರುತು ಕಮಲ. ಇನ್ನು ಅಲ್ಲೊಬ್ರು ಇಲ್ಲೊಬ್ರು ಹೇಳ್ತಾ ಇರಬಹುದು, ಗೊತ್ತಿಲ್ಲ ನನಗೆ. ಹಾಗಾಗಿ ಪ್ರತಿ ಮನೆಗೂ ಹೇಳಿ ಓಟ್ ಹಾಕ್ಸಂತ ಪ್ರಯತ್ನ ನಡೆಸೋಣ. ನನಗೆ ಪೂರ್ಣ ವಿಶ್ವಾಸ ಇದೆ. ಎಂಟೂ ಅಸೆಂಬ್ಲಿ ಕ್ಷೇತ್ರದ ಜನರು ಭೇಟಿ ಮಾಡ್ಕೊಂಡ್ ಬಂದಿದ್ದೇನೆ. ಎಲ್ಲರೂ ಬೆಂಬಲ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಜೂನ್ ನಾಲ್ಕನೇ ತಾರೀಕು ನೂರಕ್ಕೆ ನೂರು ಗೆಲ್ತೇವೆ, ಇದ್ರಲ್ಲಿ ಅನುಮಾನ ಇಲ್ಲ.